ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಇರುವಂಥ ಈ ಪಡ್ಡು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಾಗಿದೆ. Hi friends, welcome back to my channel. Friends, ನಾನು ಈ ಉದ್ದ ಗ್ಲಾಸಲ್ಲಿ ಯಾವ ಗ್ಲಾಸ್ ಆದರೂ ಸರಿ ನಾನು ಮೂರು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಪೂರ ದೊಡ್ಡ ಅಕ್ಕಿ ಅಲ್ಲ, ಅದು ಇರುತ್ತಲ್ವ ಸ್ವಲ್ಪ ಕಟ್ಟು ಕಟ್ಟಾಗಿರೋ ಸಣ್ಣ ಅಕ್ಕಿ, ಅದು ಆ ಥರ ಸಣ್ಣ ಸಣ್ಣ ಅಕ್ಕಿ ಇದು. ಅದಕ್ಕೆ ಮೂರು ಅಕ್ಕಿಗೆ ನಾನು ಕಾಲು ಗ್ಲಾಸು ಕಡಲೆಬೇಳೆ, ಆಮೇಲೆ ಮುಕ್ಕಾಲು ಗ್ಲಾಸ್ ಉದ್ದಿನಬೇಳೆ, ಆಲ್ಮೋಸ್ಟ್ ಮುದ್ ಉದ್ದಿ ಉದ್ದಿನಬೇಳೆ ಮುಕ್ಕಾಲು ಗ್ಲಾಸ್ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ. ಅದಾದಮೇಲೆ ಒಂದು ಸ್ಪೂನು ಮೆಂತೆ. ಇಷ್ಟನ್ನು ನಾನು ಹಾಕಿ ಮೂರನ್ನು ಒಟ್ಟಿಗೆ ಹಾಕಿ ನಾಲ್ಕನ್ನು ಅಂದರೆ ಅಕ್ಕಿ ಜೊತೆನೇ ಹಾಕಿ ಎಲ್ಲದನ್ನು ಚೆನ್ನಾಗಿ ನೆನೆಸಿಟ್ಟಿದ್ದೀನಿ. ಆಮೇಲೆ ಒಂದು ನಾಲ್ಕರಿಂದ ಐದು ತಾಸು ನೆನೆಸಿಟ್ಟು ವಾಶ್ ಮಾಡಿ ಚೆನ್ನಾಗಿ ನೆನೆಸಿಡ್ತೀನಿ. ಅದಾದಮೇಲೆ ಇನ್ನೇನು ರುಬ್ಬಲಿಕ್ಕೆ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಇರುವಾಗ ಒಂದು ಸ್ವಲ್ಪನೇ ಅವಲಕ್ಕಿ ಹಾಕಿದ್ದೀನಿ. ಕಪ್ಪಲ್ಲಿ ಅಳತೆ ಮಾಡಿ, ನೀವು ಅವಲಕ್ಕಿ ಹಾಕಿದ್ರೂ ನಡೆಯುತ್ತೆ, ಇಲ್ಲ ಅಂದರೂ ಇಷ್ಟೇ ಸಾಕಾಗುತ್ತೆ. ಸ್ವಲ್ಪ ಅವಲಕ್ಕಿ ಹಾಕಿದರೆ ಸಾಫ್ಟ್ ಬರುತ್ತೆ ಅಂತ. ಈಗ ಚಳಿಗಾಲ ಅಲ್ವಾ, ಸ್ವಲ್ಪ ಬೇಗನೆ ರುಬ್ಬಬೇಕಾಗುತ್ತೆ. ನಾನು ಸುಮಾರು ಏಳು ಗಂಟೆಗೆ ನಾನು ರುಬ್ಬಿಟ್ಟಿದ್ದೆ. ಯಾಕೆಂದರೆ ಈಗ ಹಿಟ್ಟು ಫರ್ಮೆಂಟ್ ಬರಲ್ಲ, ಅಂದರೆ ಹುಳಿ ಬರಲ್ಲ, ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ ಸೋಡಾ ಏನೂ ಹಾಕಿಲ್ಲ ನಾನು. ಚೆನ್ನಾಗಿ ರುಬ್ಬಿ ಹಾಗೆ ಮಿಕ್ಸ್ ಮಾಡಿಟ್ಟಿದ್ದೆ. ಬೆಳಗ್ಗೆ ಚೆನ್ನಾಗಿ ಇದನ್ನು ಸೌಟಲ್ಲಿ ಇದು ಮಾಡಿ ಹೀಗೆ ಕೈ ಆಡಿಸಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಜಾರಲ್ಲಿ ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕಾಗುತ್ತೆ, ಜಾಸ್ತಿ ನೀರು ಹಾಕಿಡಬಾರ್ದು. ಅದಾದಮೇಲೆ ಉಪ್ಪು ಎಷ್ಟು ಬೇಕು ಉಪ್ಪು ಹಾಕಿ ಈ ಪಡ್ಡಿನ ಒಂದು ಬಣ್ಣ ಇದರಲ್ಲಿ ಹೊಂಚಿನಲ್ಲಿ ಸ್ವಲ್ಪ, ಇದು ನಾನ್ ಸ್ಟಿಕ್ಕು, ಎಣ್ಣೆ ಬೇಕಾಗಲ್ಲ. ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಇದೇ ಟೆಕ್ಸ್ಚರಲ್ಲಿ ಹಿಟ್ಟಿರಬೇಕಾಗುತ್ತೆ. ತುಂಬಾ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು. ಆದರೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಪಡ್ಡು ಬಂದಿತ್ತು ಅಂದರೆ, ನಾನು ಯಾವಾಗಲೂ ಹೀಗೆ ಮಾಡೋದು. ಮೂರು ಗ್ಲಾಸಿಗೆ ಅಂದರೆ ಒಂದು ಕಾಲು ಕಪ್ಪು ಕಡಲೆಬೇಳೆ, ಒಂದು ಮುಕ್ಕಾಲು ಕಪ್ಪು ಆಗುವಷ್ಟು ಉದ್ದಿನಬೇಳೆ, ಅದಾದಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನು ಮೆಂತೆ, ಮೆಂತೆ ಹಾಕೋದು ಒಳ್ಳೇದಿರುತ್ತೆ ಅಂತ. ಆಮೇಲೆ ಸ್ವಲ್ಪ ಅವಲಕ್ಕಿ ಸಾಫ್ಟ್ ಬರುತ್ತೆ ನೋಡಿ, ಈ ಥರ ಕಲರ್ ಬರುತ್ತೆ. ಕಡಲೆಬೇಳೆ ಮತ್ತು ಅವಲಕ್ಕಿಯಲ್ಲಿ ಹಾಕಿದಾಗ ಈ ಥರ ಎರಡೂ ಕಲರು ಎರಡೂ ಕಡೆನೂ, ಅದರಲ್ಲೂ ಹಿಂದ್ಗಡೆ ಫಸ್ಟ್ ನಾವೇನು ಹಾಕಿರ್ತೀವಲ್ಲ ಅದು ಕಲರ್ ಭಾಳ ಚೆನ್ನಾಗಿ ಬರುತ್ತೆ. ಅದಕ್ಕೆ ತುಂಬ ಚೆನ್ನಾಗಾಗುತ್ತೆ ಪಡ್ಡು. ಮತ್ತು ಮಧ್ಯಾಹ್ನ ತನಕ ನೀವು ಇಟ್ಟರೂ ಏನೂ ಅದು ಗಟ್ಟಿ ಆಗಲ್ಲ, ಒಂಥರ ಒಣ ಒಣಗಿ ಇದಾಗಲ್ಲ. ಈ ಥರ ಪಡ್ಡನ್ನು ಮಾಡಿದಾಗ ಸಾಫ್ಟಾಗಿ ಸ್ಪಾಂಜಿ ಟೈಪಲ್ಲಿ ಬರುತ್ತೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಫ್ರೆಂಡ್ಸ್. ಯಾರು ಬೇಕಾದರೂ ಎಷ್ಟು ತಿಂದ್ರೂ ತಿಂತಾನೆ ಇರಬೇಕು, ಸಾಫ್ಟಾಗಿ ಹಾಗೆ ಅನ್ಸ್ ಅನಿಸುತ್ತೆ. ಇದಕ್ಕೆ ನಾನು ಚಟ್ನಿನ ಅಂದರೆ ನಾನು ಕಡ್ ಶೇಂಗಾ ಮತ್ತು ಪುಟಾಣಿ ಅಂದರೆ ಹುರಿಗಡಲೆ ಹಾಕಿ ಚಟ್ನಿ ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡಿ ಮಾಡಿದ್ದೀನಿ. ಇನ್ನೊಂದು ಹೀಗೆ ನಾನ್ ಸ್ಟಿಕ್ ಆಗಿರೋದ್ರಿಂದ ಜಾಸ್ತಿ ಎಣ್ಣೆ ಹಾಕಬೇಕು ಅಂತ ಏನಿಲ್ಲ. ಹಾಗೆ ನಾನು ಹೀಗೆ ಹಿಟ್ಟನ್ನು ಹಾಕಿ ಎಲ್ಲದನ್ನು ಫಿಲ್ ಮಾಡ್ತಾಯಿದ್ದೀನಿ, ಒಂದಾದ ಕೂಡಲೇ ಒಂದು.
ಗ್ಯಾಸು ಅಷ್ಟೇ, ನಾವು ತುಂಬ ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ನಾವು ತುಂಬಾ ಫಿಲ್ ಮಾಡಬಾರ್ದು, ಯಾಕೆಂದರೆ ಅದು ಉಬ್ಬಿ ಬಂದ್ಬಿಡುತ್ತೆ ಹಿಟ್ಟು. ಇದು ಚಳಿಗಾಲ ಆದರೂ ಇಷ್ಟು ಚೆನ್ನಾಗಿ ಬಂದಿದೆ. ನಾವು ಬೇಸಿಗೆಗಾಲದಲ್ಲಿ ರಾತ್ರಿ ಹತ್ತು ಗಂಟೆಗೆ ಬಿ ರುಬ್ಬಿದರೆ ಸರಿಯಾಗುತ್ತೆ, ಇಲ್ಲ ಅಂದರೆ ಹುಳಿ ಬಂದ್ಬಿಡುತ್ತೆ. ಬೆಳಿಗ್ಗೆ ನಾವು ಒಂಬತ್ತು ಗಂಟೆಗೆ ಎಂಟೂವರೆಗೆಲ್ಲ ತಿಂಡಿ ಮಾಡ್ತೀವಿ ಅಂದರೆ ರಾತ್ರಿ ಲೇಟಾಗಿ ರುಬ್ಕೋಬೇಕು. ಇಷ್ಟೆಲ್ಲ ಹಾಕಿದಾಗ ಬೇಸಿಗೆಯಲ್ಲಿ ಬೇಗ ಹುಳಿ ಬಂದ್ಬಿಡುತ್ತೆ. ಸೊ ಈಗ ಚಳಿಗಾಲ ಇರೋದ್ರಿಂದ ನಾನು ಏಳು ಗಂಟೆ ಏಳುವರೆಗೆ ರುಬ್ಬಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡಿ, ಹಿಂದ್ಗಡೆಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವ. ಈ ಕಲರ್ ಬಂದರೆ ಪಡ್ಡು ಎಷ್ಟು ಚೆನ್ನಾಗಾಗುತ್ತೆ. ದೋಸೆ ಆಗಲಿ ಪಡ್ಡಾಗಲಿ ಈ ಥರ ಕಲರ್ ಬರಬೇಕು, ಆವಾಗಲೇ ತಿನ್ನೋದಕ್ಕೂ ಬಹಳ ಚೆನ್ನಾಗಿರುತ್ತೆ. ಮತ್ತು ಮುಟ್ಟಿದರೆ ಸಾಕು, ಎಷ್ಟು ಸಾಫ್ಟಾಗಿ ಹೆಂಗೆ ಇತ್ತು ಗೊತ್ತಾ, ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವು ಇದೇ ಥರ ಮಾಡಿ ನೋಡಿ, ಒಂದು ಸರಿ ನೋಡಿ, ನಾನು ತೋರಿಸ್ತೀನಿ ಎಷ್ಟು ಸಾಫ್ಟ್ ಬಂದಿದೆ ಅಂತ. ಇದು ನೀವು ಮೂರ್ನಾಲ್ಕು ತಾಸು ಇಟ್ಟರೂ ಸಹ ಗಟ್ಟಿ ಅನಿಸಲ್ಲ ಹಿಂಗೆ ಪಡ್ಡು ಮಾಡಿದಾಗ. ಇದಕ್ಕೆ ಯಾವುದೇ ಚಟ್ನಿ, ಕಾಯಿ ಚಟ್ನಿ ಇದ್ದರೆ ಬಹಳ ಚೆನ್ನಾಗಿರುತ್ತೆ. ನಾನು ಶೇಂಗಾ ಚಟ್ನಿನೂ, ಶೇಂಗಾ ಮತ್ತು ಪುಟಾಣಿ ಅಂದರೆ ಹುರಿಗಡಲೆ ಹಾಕಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದರಿಂದ ಮಾಡಿದ್ದೆ ನಾನು. ಆ್ಯಕ್ಚುಲಿ ನಾನು ವೀಡಿಯೋ ಮಾಡಿದ್ದೆ, ಆದರೆ ನಾನು ವೀಡಿಯೋನ ಹಾಕಿಲ್ಲ ಚಟ್ನಿದು ಈ ವಿಡಿಯೋನ. ಬಟ್ ಚಟ್ನಿ ಸಾಂಬಾರು ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನಿಮ್ಗೆ ಯಾವ ಥರದ್ದು ಚಟ್ನಿ ಬೇಕು, ಸಾಂಬಾರು ಬೇಕು, ಅದ್ರಲ್ಲಿ ಸರ್ವ್ ಮಾಡಿ. ಹೇಗೆ ಅನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends.